ಬಂತು ಮಾವನ ಬುಲೆಟ್ ಗಾಡಿ, ಕೆಳ ಪಟ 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 ಕೆಳ ಪಟ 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 ಪಟ. ಕಾಲೇಜ ಹುಡುಗ ಬಿಕ್ಕಿ ಬಿಕ್ಕಿ ನೋಡತ ಬಡದಾಗ ಕೇಟಿ ದಡ ದಡ ದಡ, ಬಡದಾಗ ಕೇಟಿ ದಡ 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 ದಡ. ಕೆಳ ಮಾವ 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 ಬುಲೆಟ್ ಮಾವ, ಕೆಳ ಮಾವ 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 ಬುಲೆಟ್ ಮಾವ.
ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ.
ಹೌದು ಅಲಿಯ.
ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ. ಮಾಡಿದ ಈ ಅಂಡ ನಿನ್ನ ಸಲುವಾಗಿ ಇಂಥ ಮಂದ್ಯಾಗ ಜಾತ್ರೆಗೆ ಬಾರ ನನ್ನ ಮುತ್ತಿನ ಪರಿವಾರ, ಚುಚ್ಚಿಯ ಬಳ್ಳಿಯ ನಡೆಸಾತೇಳ ನಿನಗ ಬಂಗಾರ.
ದೋಸ್ತ, ಅದು ಹಂಗಲ್ಲ, ನಾ ಎಬ್ಸ್ತೀನಿ ಕೇಳ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಇಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೋರ ಹನುಮಪ್ಪನಂಗಾರ ಮುಟ್ಟತೀನಿ ನಾ ನಿನ್ನ ಬಿಡುದಿಲ್ಲ.
ಹೌದಾ?
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟತೀನಿ ನಾ ನಿನ್ನ ಬಿಡುದಿಲ್ಲ.
ಹೌದಾ? ಕೊಡಿಸಿದ ಮಲಕಿ ಗೋಕಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ, ಗೋಕಕ ಕರೆದಂಗ ಬೆಳಗವ ಫುಲ್ಲ ತಿನ್ಸಿದ್ದು ನೆನಪಿಲ್ಲ, ವಿನಯಕ ಪಾಸ್ಪುಟ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ, ಹುಕ್ಕೇರಿ ಸರಕಲ್ಲ ಪಾನಿಪುರಿ ಬೆಲ್ಲಪುರಿ ತಿನ್ನಿಸಿದ್ದು ನೆನಪಿಲ್ಲ, ತಿನ್ನಿಸಿದೆಲ್ಲ ಹಂಗ ಸೀಡಂತ ಜಗಬೇಡ ನನ್ನ ಹುಡುಗ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರಸವ ಕೂದಲ, ವಾಟಿಕ ಶಾಂಪು ಹಚ್ಚಿ ತೊಳ ಏನ ಚಂದ ನಾರತವ ಕೋದಲ.
ಹೌದಾ?
ಕೆಂಪಾನ ಹೆಣ್ಣಾಕೆ ನೆಂಪಿಗೆ ಬರುವ ಹಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆದಾಕಿ. ಕಣ್ಣಂಗೆ ನಡೆದೈತೆ ಲವ್ ಸ್ಟೋರಿ, ಕನಸಾಕತಾಳ ಈ ಚೋರಿ.
ಹೌದಾ?
ಹೆಜ್ಜೆ ಕಟ್ಟಿಕೊಂಡ ಹೆಜ್ಜೆ ಇಡತಳ ನೆಲ ಅನ್ನುವಂಗ ಸಾಸಾರಿ. ನಿನಗಲ್ಲ ನೋಡಿರ, ನಿನಗಲ್ಲ ನೋಡಿರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಿ. ನಿನಗಲ್ಲ ನೋಡಿರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಿ.
ಹತ್ತಿ ಚೆಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಹತ್ತಿ ಚೆಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದಿ ಪ್ರತಿಪಾಠ ನಿಮ್ಮವ್ವ ಮಾಡಿಸಲ ನನಗ ಪಾಠ. ಕಲಿಸಿದಿ ಪ್ರತಿಪಾಠ ನಿಮ್ಮವ್ವ ಮಾಡಿಸಲ ನನಗ ಪಾಠ.
ಹೈಸ್ಕೂಲ್ ಸಾಲಿನ ಬೆಲ್ಲ ಗಲ್ಲಕ ಕೊಟ್ಟಿನಿ ನಾ ಬೆಲ್ಲ. ಹೈಸ್ಕೂಲ್ ಸಾಲಿನ ಬೆಲ್ಲ ಗಲ್ಲಕ ಕೊಟ್ಟಿನಿ ನಾ ಬೆಲ್ಲ. ಆಗಿನಿ ಬಾಗಲ್ಲ ಚೂಡಿಯೊಳಗ ಮಸ್ತ ಕಾಣ್ತಿ ಬುಲ್ಲ ಬುಲ್ಲ. ಆಗಿನಿ ಬಾಗಲ್ಲ ಸೀರೆ ಒಳಗ ಮಸ್ತ ಕಾಣ್ತಿ ಬುಲ್ಲ ಬುಲ್ಲ.
ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ. ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ. ಎಡಗಾಲ ಇಟ್ಟ ಹಾದಿ ನನ್ನ ಇತಿ ಮೇಲ, ಲವರ ಕೂಡ ಹೋಗೋ ಗಾಡಿಯ ಮೇಲ. ಎಡಗಾಲ ಇಟ್ಟ ಹಾದಿ ನನ್ನ ಇತಿ ಮೇಲ, ಲವರ ಕೂಡ ಹೋಗೋ ಗಾಡಿಯ ಮ್ಯಾಗ.
ಶನಿವಾರ ಚಂತಕ ಬೆಟ್ಟಿ ಅದಿ ಕಾಯಿ ಬಳ ಚೀಲ ಹಿಡ್ದ ಬಂದೆ.
ಹೌದಾ?
ನಿನ್ನ ಬ್ಯೂಟಿಯೊಳಗ ಎಲ್ಲ ಯಾರ ಸಾಟೆ, ನಿನ್ನ ಬ್ಯೂಟಿಯೊಳಗ ಎಲ್ಲ ಯಾರ ಸಾಟೆ. ಪಾಟಿ ಮೇಲೆ ಪಾಟೆ ನಮ್ಮ ಸಾಲೆ ಸೋಟೆ, ಪಾಟಿ ಮೇಲೆ ಪಾಟೆ ನಮ್ಮ ಸಾಲೆ ಸೋಟೆ. ಅದೇ ಹುಡುಗಿ ನೀನ ಬಾಳ ತುಂಟೆ.
ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದೆ ಹುಡುಗ ಬಾದಾಮಿ ಕ್ರಾಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದೆ ಹುಡುಗ ಬಾದಾಮಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತಿ ಮನಸ್ಸಿಗೆ ಆತ ದಾಸ. ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರೋ ತಾರೆ ಹೆಣ. ಓ, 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 ಆ, ಆ, ಆ.
ಚಂದ್ರಕಾಳಿ ಸೀರೆ ಹುಟ್ಟ ನಿಂದ್ರುವಲ್ಲಿ ನೆಲದ ಮ್ಯಾಗ, ಬೆಂಗಡ ಬಂಗಡ ಮಾಡಿ ನೀನು ಹೊಂಟೆ ಎಲ್ಲ.
ಹೌದಾ?
ನಿನ್ನ ಚಿತ್ತದಾಗ ಆಗಿ ಹೊನ್ನಿದ ಹಾಕಲ್ಲ. ಇಂಥ ಹುಡುಗಿ ಮೇಲೆ ಬೆತ್ತಾವ ನಮ್ಮ ಕ್ಯಾಲ, ಇಂಥ ಹುಡುಗಿ ಮೇಲೆ ಬೆತ್ತಾವ ನಮ್ಮ ಕ್ಯಾಲ. ಸುತ್ತಮುತ್ತ ಯಾರು ಇಲ್ಲ ಬೆಲ್ಲ ಕೊಲ್ಲ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ.
ಹೌದ. ಎಲ್ಲದ್ರಪ್ಪ ಅಂತಂದ್ರ ಅದ್ರೇನ ಮಕ್ಕೊಂದಿರ್ರಿ. ಓರ್ಗಳು ಫುಲ್ ಬಿರುಸದವಪ್ಪ ಯಪ್ಪ. ಹಿಂಗ್ ಎಬಸ್ಬೇಕು, ಎಬ್ಸಿದ್ರ ನಮ್ದು ಎದ್ದತೈತಿ ಹುರುಪು, ಇಲ್ಲ ಅಂದ್ರ ಮಕ್ಕೊಂಬಿಡ್ತೈತಿ. ಎಬ್ಸನ ಹಂಗಾದ್ರ. ಓ ದೋಸ್ತ, ಸೈಡ್ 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 ಸೈಡ್.
ಏ ಹುಡುಗಿ, ನಾನು ಬರೆಯುವೆ ನಿನಗೆ ಪ್ರೇಮದ ಪತ್ರ, ನೀನು ಬರೆಯುವೆ ನನ್ನ ಹತ್ತಿರ.
ಓಯ್, ಯಾಕ ಜೋಕ್ಮಾರ್ ಹಳೆ ಜೋಕ್ಮಾರ್ ನಾ ಬರ್ಬೇಕ ನಿನ್ ಹತ್ರ? ಯಾಕ ಮೈಯಾಗ ಆರಾಮ ಐತಿಲ್ಲ ಮತ್ತ?
ಏ ಓ ಎಣ್ಣೆ, ಸಿಟ್ಟಾದಾಗ ಭಾರಿ ಕಾಣುವುದು ನಿನ್ನ ಕೆನ್ನೆ, ನನಗೆ ಕಂಡಂತಾಗೋದು ಆಕಳ ಬೆನ್ನೆ. ನೀನು ಹೋಗೋದ್ರೊಳಗೆ ಒಮ್ಮೆ ಕಣ್ಣು ಸನ್ನಿ ಮಾಡು ಹೋಗು ನನಗೆ.
ಏಯ್ ಪಿಕನಾಶಿ, ಹಳೆ ಪಿಕನಾಶಿ, ಏನಂದಿ? ನಾನು ನಿನ್ ಕಣ್ ಸೊನ್ನಿ ಮಾಡ್ಬೇಕಾ? ಯಾಕೆ ಹೆಂಗೈತಿ ಮೈಯಾಗ ಆರಾಮ ಐತಿಲ್ಲ? ಬಾಳ್ ಬಾಳ್ ಮಾತಾಡಕತ್ತಿಯಲ್ಲ ಮಗನ.
ಗೆಳತಿ, ನಾನು ಕಟ್ಟಿಸುವೆ ನಿನಗೊಂದು ತಾಜ್ ಮಹಲ್, ಅದರ ಮೇಲೆ ಕುಂತು ಮಾಡು ನೀನು ನನಗೊಂದು ಮೊಬೈಲ್ ಕಾಲ್, ಆಮೇಲೆ ಬಂದು ಹಾಕುವೆ ನಾನು ನಿನ್ನ ಮೇಲೆ ಬೇಕಾದದ್ದು.
ಏ ಮುಡ್ದಾರ, ಹಳೆ ಮುಡ್ದಾರ ಅಲ್ಲ, ನಡು ರಸ್ತ ನಿಂತ್ಕೊಂಡು ನಾ ನಿನ್ ಮ್ಯಾಗ ಕಾಲ್ ಹಾಕ್ತೀನಿ ಅನ್ನಕತ್ತಿಯಲ್ಲ, ಎಟ್ಟರ ಇರ್ಬೇಕ ಮಗನ ನಿನ್ಗೆ ಧೈರ್ಯ? ಬಾ ಮಗನ, ನಾ ನಿನ್ ಮ್ಯಾಗ ಕಾಲ್ ಹಾಕ್ಬೇಕ? ಇದ್ನ ಹೊಳ್ಳೆ ಒಂದ್ ಕೊಟ್ ನನ್ನ. ಓಯ್ ಏನ?
ನೋಡ್ರಿ ಅಪ್ಪ, ಈ ಹುಡುಗರು ಎಷ್ಟು ಬರ್ಗೆಟ್ಟಿರ್ಬೇಕಂತೀರಲ್ಲ ಯಪ್ಪ. ಪುಣ್ಯವಂತ ಸಿದ್ದರಾಮಯ್ಯ, ನಿನ್ನ ಶ್ರೀ ಮುಖ್ಯಮಂತ್ರಿ ಮಾಡಿ ಮಾಡಿವಪ್ಪ, ಗಂಡಸರಿಗೆ ಏನು ಬೆಲೆನೇ ಇಲ್ಲ ನೋಡಿ ಈ ಭೂಮಿ ಮ್ಯಾಗ. ಇಲ್ಲ ನೋಡ್ರಿ, ಹಾದಿ ಹಿಡ್ದು ಹೋಗಾರ ಬಿಡ, ಬಸ್ನ್ಯಾಗ ಹತ್ತಿದಾಗೂ ಬಿಡಗಲ್ಲ, ಎಲ್ಲಿ ಹಿಡಿದು ಜಗ್ತಾರ ಎಲ್ಲಿ ಕೈ ಹಾಕ್ತಾರ ಅನ್ನೋದ ಗೊತ್ತಿಲ್ಲ. ಏ ಹುಡುಗಿ, ಹಿಂಗ್ಯಾಕ್ ಮಾಡಕತ್ತಿ ನೀನು? ನಮ್ಮಂತ ಹುಡುಗರು ಒಮ್ಮೆರ ನೋಡಿ ಇಲ್ಲ.
ಆ ನೋಡಿನಪ್ಪ ಗಣಸ, ಹಳೆ ಗಣಸ, ಇಷ್ಟೊತ್ತನ ಏನ್ ಅನ್ನಕತ್ತಿದ್ದಿ? ತಾಜ್ ಮಹಲ್ ಕಟ್ಟಿಸ್ತೀನಿ, ನಿನಗೆ ಏನ್ ಬೇಕು ಹೇಳಂತ ಬಾಳ್ ಬಾಳ್ ಮಾತಾಡಕತ್ತಿಲ್ಲ. ಇದನ್ನೆಲ್ಲ ಯಾರಂದ್ರಪ್ಪ ಚಲವ?
ಹಾ,
ಕಾಲ್ ಹಾಕ್ತೀನಿ ಅನ್ನಕತ್ತಿದ್ದಿ, ಇದನ್ನೆಲ್ಲ ಯಾರು ಮಾತಾಡಿದ್ರು ಹೇಳ?
ಮತ್ತಾರ ನಾನ ಮಾತಾಡೀನಿ.
ಓ, ನೀನ ಮಾತಾಡಿ. ನಾ ಏನ್ ಬೇರೆ ಯಾರ ಮಾತಾಡಿದ್ರ ಅಂದೆ? ನೀನ ಮಾತಾಡಿ.
ಏ ಹುಡುಗಿ, ತಪ್ಪು ತಿಳ್ಕೊಬೇಡ, ನಿನಗಂತ ಏನಂದಿಲ್ಲ ನಾನು.
ಏನ?
ನಾಳೆ ನಮ್ಮ ಕಾಲೇಜ್ನಾಗ ಪ್ರೋಗ್ರಾಮ್ ಅದಾವ, ಅದಕ್ಕ ಕವನ ಗಟ್ಟಿ ಮಾಡಕತ್ತಿದ್ದೆ.
ಅಲ್ರಿ, ನೀವು ಕಾಲೇಜಿಗೆ ಹೋಗ್ತೀರೇನ್ರಿ?
ನೀ ಎಲ್ಲಿ ಕಾಲೇಜಿಗೆ ಹೋಗ್ಬೇಕ್ರಿ ಯವ್ವ? ನಿನ್ನಂತಕಿ ನೋಡಿ ಈಗ ಹೋಗ ಆಸೆ ಆಗೈತೆ ನನಗ. ಹೌದ್ರಿ, ಮತ್ ನೀವ್ ಆಗತಿ ಟಾಪ್ ಟಾಪ್ ಆಗಿ ಹೊಂಟ್ರಿಯಲ್ಲ, ನೀವ್ ಎದಕ್ ಹೋಗ್ತೀರಿ?
ನಾನು ಈಗ ಹೈಸ್ಕೂಲಿಗೆ ಹೊಂಟೀನ್ರಿ.
ಆ ಹೈಸ್ಕೂಲ?
ಹೌದ್ರಿ.
ಅಯ್ಯೋ ನನ್ನ ರಸಗುಲ್ಲ ತಿಂದಂಗಾಯ್ತಲ್ಲ ನನಗ ಬೇವು ಬೆಲ್ಲ. ಹೌದ್ರಿ, ನೀವು ಈಗ ಎಷ್ಟನೇ ಕ್ಲಾಸ್?
ನಾನಾ ರೀ, ನಾನು ನೈನ್ತ್ ರೀ.
ಅಯ್ಯಯ್ಯೋ, ನೈನ್ತಾರೆ.
ಹೌದ್ರಿ.
ಅಯ್ಯೋ ನನ್ನ ಚೆಲುವಿನ ಚಿತ್ತಾರ, ನಾವು ಹೋಗೋಣ ಎತ್ತಾರ. ರೀ ರೀ ರೀ, ಸ್ವಲ್ಪ ನಿಮ್ಮದು ಹೆಸರು?
ತಿಕ್ಕಬೇಡ ತಿಕ್ಕಬೇಡ ದೋಸ್ತ, ತಿಕ್ಕಬೇಡ. ತಿಕ್ಕೊಂಡು ತಿಕ್ಕೊಂಡು ಗುಳ್ಳಿಗಿನ ಅದು ಅಂದ್ರೆ ಅವನವನ್ನ ಡಾಕ್ಟರ್ ಸಹಿತ ಇಲ್ಲ ನಮ್ಮ ಊರಾಗ ನೀನು ಗುಳ್ಳಿ ವಾಸಿ ಮಾಡ.
ಏ ಡಾಕ್ಟ್ರ್ ಎದಕ್ ಬೇಕಲೆ, ನಮಗ್ ಬರೇ ಉಗುಳ ಹೆಚ್ಚು ಮಾಸಿರ್ ಸಾಕ್ ಬಿಡ ಅವನವನು.
ಏನಾತ ಮುಂದದ ಪೂಚ?
ಹೌದು, ನಿಮ್ಮ ಹೆಸರು ಏನು ಅಂತ ಕೇಳಿದೆ.
ಯಪ್ಪ ದೇವ್ರ, ಹೆಸರು ಕೇಳಕ್ ಈ ನಮ್ಮನೆ ಕರೆಂಟ್ ಹೊಡಕ್ ಹಾಗೆ ಹೆಂಗ್ ಮಾಡಕತ್ತಿ? ನನ್ನ ಹೆಸರು ಸೇವಂತಿ ಅಂತ. ಎಲ್ಲಾರು ನಿಂತಾರಲ್ಲ ಮಂತಮ್ರ, ಏ ಸೇವು, ಏ ಏ ಸೇವು ಅಂತ ಕರೀತಾರ ನೋಡ್ರಿ. ನನ್ನ ಹೆಸರು ಸೇವಂತಿ ಅಂದಂಗ ನಿಮ್ಮ ಹೆಸರು ಏನಂತ ಹೇಳೇ ಇಲ್ಲ.
ನಮ್ಮ ಹೆಸರು PUC ಅಂತ ನೋಡ್ರಿ.
ಆ PUC ಥೋ, ಇದೆ ಅಂತ ಹೆಸರು ಮರೆ.
ಪಿ ಅಂದ್ರ ಪಂಡಿತ, ಇನ್ನು ಯು ಅಂದ್ರ ವಿದ್ಯಾನಂದ, ಇನ್ನು ಸಿ ಅಂದ್ರ ಸಿಕ್ಕಾಪಟ್ಟಿ ಊರ ಫೇಮಸ್ ಅಂತ. ಎಲ್ಲಾ ಕಟ್ ಮಾಡಿ ಶಾರ್ಟ್ ಕಟ್ನ್ಯಾಗ PUC ಅಂತ ಇಟ್ಕೊಂಡಿವಿ.
ಅಬ್ಬ, ಬಾರಿ ಐತ್ ಬಿಡು ಇವಂದು ಹೆಸರು. ಹೆಸರು ಏನ ಏನಿಲ್ಲ, ಒಣ ಒಣ ಟಮಾಟನ. ಎಲ್ಲರಾದಿಯ ನನ್ನ ಮಾವ, ಹೆಂಗರಾದಿಯ ನನ್ನ ಮಾವ, ನನ್ನ ಮರೆತು ಮಾಡಿದ ಪ್ರೀತಿಯ ನೀ ಮರೆತು ಎಣ್ಣೆ ಹಾಕೊಂಡನ ಹೋಗುವಾಗ ತಲಿ ನಿಂತಿದಿ ಸಂಧ್ಯಾಗ, ಎಣ್ಣೆ ಹಾಕೊಂಡನ ಹೋಗುವಾಗ ತಲಿ ನಿಂತಿದಿ ಸಂಧ್ಯಾಗ, ಬಿಟ್ಟು ಹೋಗಬೇಡ ಮಾವ. ಜಾತ್ರೆ ಜಾತ್ರೆ.
ಲಂಗದವನಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹೌದಾ?
ಲಂಗದವನಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಕಾದ್ಮುರಿ ತಿನ್ನಗ ಕರೆದರು ಅಚನ್ಯ, ಕಾದ್ಮುರಿ ತಿನ್ನಗ ಕರೆದರು ಅಚನ್ಯ, ನೀ ಬಂದಿ ಅಂತ ಓಡಿ ಬಂದ್ಯ ಲಾವಣ್ಯ ಲಾವಣ್ಯ. ಲಂಗದವನಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಗದ್ದಲಾಗ ಬಂದು ಸಿಕ್ಕಿದಿ ಮಾವ, ಆಗೋದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಗದ್ದಲಾಗ ಬಂದು ಸಿಕ್ಕಿದಿ ಮಾವ, ಆಗೋದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ, ತಡ್ಕೊಳ್ಳಬೇಕ.
ಅತ್ತಿ ಮಗಳ ಕಾಸ ಪ್ರೀತಗ ಮಾಡಳ ಮೋಸ, ಅಗಿ ಮಾಡಿದ ಮೋಸ ಮರಿಲಂಗೋ ದೋಸ.
ಹೌದಾ?
ಅತ್ತಿ ಮಗಳ ಕಾಸ ಪ್ರೀತಗ ಮಾಡಳ ಮೋಸ, ಅಗಿ ಮಾಡಿದ ಮೋಸ ಮರಿಲಂಗೋ ದೋಸ. ಮೈನರು ತಾಕಿಲ್ಲ ಒಂದು ವರ್ಷ, ಮದುವೆಯಾಗಲ್ಲ ಈ ವರ್ಷ. ಮೈನರು ತಾಕಿಲ್ಲ ಒಂದು ವರ್ಷ, ಮದುವೆಯಾಗಲ್ಲ ಈ ವರ್ಷ. ಇಲ್ಲದ ಊರ ಮರಿಲಂಗೋ ದೋಸ.
ದೋಸ್ತ, ನಾ ಹೇಳ್ತಾ ಬಿಟ್ಟಿದ್ದು ನೀನು ಅಮ್ಮ ಚಿನ್ನು ಅಂತೀಯಲ್ಲ.
ಹೌದಾ?
ದೋಸ್ತ, ನಾ ಹಿಡ್ತಾ ಬಿಟ್ಟಿದ್ದು ನೀನು ಅಮ್ಮ ಚಿನ್ನು ಅಂತೀಯಲ್ಲ. ಅಮ್ಮ ಚಿನ್ನ ಅಮ್ಮ ಚಿನ್ನ ಅಂದವ್ರೆಲ್ಲ ಹಳ್ಳ ಹಿಡ್ಕೊಂಡು ಹೋಗ್ಯಾರ. ತಂದೆ ತಾಯಿ ಮಾಡೋ ಜೋಪಾನ ಎಲ್ಲ ಅಂದ್ರ ಹರ್ಕೊಂತಾಳೋ ನಿನ್ನ ಚಡ್ಡಿನ. ತಂದೆ ತಾಯಿ ಮಾಡೋ ಜೋಪಾನ ಎಲ್ಲ ಅಂದ್ರ ಹರ್ಕೊಂತಾಳೋ ನಿನ್ನ ಚಡ್ಡಿನ.
ಕರಿತೀನಿ ಬಾರ, ದಿನಿಕಾರ ಹುಡುಗ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪಯ್ಯ ಜೋರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪಯ್ಯ ಜೋರ. ತರತೀನಿ ಬಾರ, ತರತೀನಿ ಕಾರ, ತರತೀನಿ ಬಾರ, ತರತೀನಿ ಕಾರ, ಹುಡುಗ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪಯ್ಯ ಜೋರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪಯ್ಯ ಜೋರ.
ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡಿತೀನಿ ಒಂದ ಪಂಪ. ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡಿತೀನಿ ಒಂದ ಪಂಪ. ಏ ಹುಡುಗಿ, ಏ ಹುಡುಗಿ ನೋಡಿ.
ಎಲ್ಲ
Pass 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 pass.
ಒಂದೇ ಸೀನಿಗೆ ಒಂದು pass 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 pass. ನಾ ಹಿಡಿದು ಹಾಕ್ತೀನಿ ನಿನಗೆ ಟುಸ್.
ಸುಳ್ಳು ಹೇಳಕತ್ತನ್ರಿ ನನ್ನ ಮಂಗ್ಯನ ಮಗ. ಇದ್ರ ಅರ್ಥನ ಬ್ಯಾರೆ ಐತ್ ನೋಡ್ರಿ.
ಅಂದ್ರ ಏನೈತ್ರಿ ಈ ಹೆಸರಿನ ಅರ್ಥ?
ಪಿ ಅಂದ್ರ ಪಕ್ಕ 420 ಅಂದಂಗ್ರಿ.
ಓ ಮೈ ಗಾಡ್, ರಿಯಲಿ?
ಇನ್ನ ಯು ಅಂದ್ರ ಊರಿಗೆ ಉಡಾಳ ನನ್ನ ಮಗ. ಇನ್ನ ಸಿ ಅನ್ನೋದು ಏನೈತಲ್ಲ ಕಡೆಗೆ ಲಾಸ್ಟ್ ಹತ್ತ ಕಡೆ ಕೆರೆ ಒಂದ್ ಕಡೆ ಸಿಕ್ಕ ಸಿಕ್ಕ ಹೆಣ್ಣಾಗಿ ಪಿಟ್ಟಿ ಹಾಕ್ತಲ್ಲ ಗೊತ್ತೇನ? ಹಂಗತ್ತೆ ಪಿಟ್ಟಿ ಹಾಕೋ ಅಡ್ಡಾಡಿ ಹಡಿಸಿ ಮಗ ಅಂದಂಗ ನೋಡ್ರಿ ಇದ್ರ ಅರ್ಥ.
ಲೇ ಲೇ ಮಗನ, SSLC ಏನ್ ಹೇಳಕತ್ತಿಲ್ಲ ಮಗನ? ನೀ ಎಲ್ಲಿಂದ ಬಂದಿಲ್ಲ ಕಳಿ ಬಡ್ಡಿ ಅಂತ ಅವನ.
ಅಚ್ಚ ಕನ್ನಡ ಹೇಳಕುಂತೀನಿ.
ಇವನ್ ಹೆಸರು ಏನ್? ಇವನ್ ಹೆಸರೇನ?
SSLC.
ಹಾ, SSLC. ಥೋಣ ಇದೆ ಅಂತ ಹೆಸರು ಮರೆ.
ಹ್ಞೂನ್ರಿ ಹ್ಞೂನ್ರಿ, ನನ್ನ ಹೆಸರು SSLC. S ಅಂದ್ರ ನಮ್ಮ ಸುಡಿ ಶಾಣಪ್ಪ ಜಂದಂಗ, ಇನ್ನ ಎಲ್ ಅಂದ್ರ ನಮ್ಮ ಮ್ಯಾಗಳ ಮನಿ ಲೆಂಕ್ಯಪ್ಪ ಜಂದಂಗ, ಇನ್ನ ಸಿ ಅನ್ನೋದು ಏನೈತಲ್ಲ ನಮ್ಮ ಒದಗಳು ಸಿದ್ದಪ್ಪ ಜಂದಂಗ ನೋಡ್ರಿ ಮೇಡಮ್ ಅವರ.
ಹೌದಾ ಲೇ?
ಇನ್ನ ಲಾಸ್ಟ್ ಕಡಿಗೆ ಏನೋ ಐತಲ್ರಿ
ಹೌದಲೇ ಮಗನ.
ಏನದು?
ನಮ್ಮ ಹೆಸರ SSLC SSLC ಅಂತ ನಿಮ್ಮಂತ ಹರಿಯದ ಹುಡುಗಿಯರ ಪ್ರೀತಿಲಿಂದ ಕರೀಲಿ ಅಂತಂದು ಕಟ್ ಮಾಡಿ ಅವ್ರನ್ನೆಲ್ಲ ಮೂರು ಮಂದಿ ತೆಗದ ಅದಕ್ಕ SSLC ಮಾಮ SSLC ಮಾಮ ಅಂತ ಹೆಸರು ಇಟ್ಕೊಂಡ್ ನೋಡ್ರಿ.
ಲೇ ಲೇ ಮಗನ, ಎಷ್ಟು ವರ್ಣ ಮಾಡಿ ಹೇಳಕತ್ತಿಲ್ಲ ನಿನ್ನ ಹೆಸರು. ಲೇ, ನಿನ್ಗೆ ಗೊತ್ತಾರ ಒಪ್ಪತ್ತ ಅಲ್ಲದ ಶೇವಂತಿ ಅವ್ರ ಅವನ ಅದ್ರ ಅರ್ಥನೇ ಬೇರೆ ಐತದ.
ಹೇಳ್ರಿ, ಏನದು ಅರ್ಥ?
ಅದ್ರ ಅರ್ಥ SS ಅಂದ್ರ ಸುಗುಡಿ ನನ್ನ ಮಗ ಅಂದಂಗ. ಸುಗುಡಿ ಅಂದ್ರೆ ಗೊತ್ತಲ್ಲ?
ಗೊತ್ತಿಲ್ಲಪ್ಪ.
ಏ ಮಾಮ ಬರ್ತೀಯ?
ಓ, ಹಿಂಗ್ ಹೇಳ್ಬೇಕ್ ನೀ.
ಹೋ
ಏ ಮಾಮ ಅಂದ್ರೆ ಗೊತ್ತಾಗಲ್ಲದ.
ಹೋಗ್ಲಿ, 10 ರೂಪಾಯಿ ಕೊಟ್ಟು ಕಳ್ಸವ್ ಹೋಗ್ಲಿ ಮುಂದೆ.
ಆಗಲ್ಲಿ ಇಬ್ರು ಒಯ್ದ್ರಲ್ಲೇ
ಏ ಲೇ ಮಗನ, ಇನ್ನೇನು SSL ಅಂತ ಐತಲ್ಲ, ಇಡೀ ಊರಿಗೆ ಲೋಪರ್ ನನ್ನ ಮಗ ಅಂದಾಗ. ಇನ್ನು ಲಾಸ್ಟ್ ಸಿ ಐತಲ್ಲ, ಅದು ಸುಡ್ಗಾಡಿಗೆ ಹೋಗಿ ಸಟ್ ಅಂತ ಇಟ್ಟು ಪಟ್ ಅಂತ ಕೈ ತಕೊಂಬರ್ಬೇಕಂದಂಗ ನೋಡ್ರಿ ಅದ್ರ ಅರ್ಥ.
ಅಗ್ಗವನ ಏನ್ ಹೆಸರು ಅಮರೇ ಇದೆ. ಆತಪ್ಪ ಯಪ್ಪ, ನನಗಿನ್ ಹೊತ್ತಾಗತ್ತ. ಹಂಗಾದ್ರೆ ಇನ್ ಹೋಗ್ ಬರ್ಲ್ಯಾರ್ರಿ?
ನಿಂತಾರ ನಿಂದ್ರಿ ಸೇವಂತರ. ನೀವ್ ಹಿಂಗ ಹಂಗ ಹಿಂಗ ಹೋದ್ರೆ ಹಂಗ್ರಿ ಸೇವಂತರ ನೀವು?
ಯಾಕ್ರಿ?
ನಾನು ನಿಮಗಂತಂದೊಂದು ಕವನ ಬರ್ಕೊಂಡ್ ಬಂದೀನಿ. ಮತ್ ನಾ ಯಾರಿಗೆ ನಮ್ಮ ರೇಣಾವತಿಗಳು ನಾನು ಕುಂತಳೋಡಲ್ಲ, ಮತ್ತೆ ಅಕ್ಕಿಗೆ ಹೇಳ ನಾನು ನಿನಗೆ
ಅಲ್ಲ, ಅವ್ರನ್ನಂತ್ರು ದಿನ ನೋಡ್ತಿ. ಇವತ್ ನಾ ಬಂದಿನಿ, ನಂದೇನೈತಿ ಪೂಚ ಆಟ.
ನೀನ ಯಾನೇ ಹುಡುಗಿ, ಆಕಿ ಒಂದೇ ಹುಡುಗಿ ಅಲ್ಲಿ ಕುಂತೈತ್ ನೋಡು. ನಮ್ಮ ಫಸ್ಟ್ ಬಿಗರ್ ಅಂದ್ರ ಅದ.
ಮುಂದಲ್ ಹೇಳಲೆ, ಮುಂದಲ್ ಹೇಳ.
ಆಯ್ತಾಳ್ರಿ, ನಿಮ್ದೆಲ್ಲ ಸಿಟ್ಟು ಏನಿದ್ರು ಹೇಳ್ಬಿಡ್ರಿ, ನಾ ತಿರ್ಸ್ಕೊಂಡ್ಬಿಡ್ತೀನಿ ಇವತ್ತೆಲ್ಲ.
ಏ ಶೇವಂತಿ,
ಆಯ್ತಾ, ಅದೇನು ಕವನ ಬಡ ಬಡ ಹೇಳ್ರಿ
ಹೇಳ ಯಾರ್ಯಾಗಾದ್ರ.
ಹೇಳ್ರಿ.
ಕನಸಿನಲ್ಲಿ ಬಂದಳು ಐಶ್ವರ್ಯ ರೈ,
ಓ ಮೈ ಗಾಡ್, ನಮ್ಮ ಅಕ್ಕಕ್ಕೆ ಐಶ್ವರ್ಯ
ಅವಳು ಬಂದಳು ಮುಟ್ಟಿದಳು ನನ್ನ ಕೈ, ನಾನು ಇಸಿಗಿದೆ ಅವಳ ಬಾಯಿ, ಅವಳು ಅಂದಳು ಕುಯ್ ಕುಯ್, ನಾನು ಕಣ್ಣು ಬಿಟ್ಟು ನೋಡಿದ್ರಾಗಿತ್ತ ನಮ್ಮ ಒದೆಗಳ ಕಳಕಮ್ಮನ ಬಾಯ.
ಎಲ್ಲಿ? ಏನ ಏನ ಬಾಬಾ ಬಾರಿ ಐತಿ ಬಿಡ್ರಿ ನಿಮ್ಮ ಕವನ. ನಿಮ್ಮ ಕವನ ಕೇಳಿ ನಿಂದ್ರಕ್ ಆಗೋವಲ್ದು. ನಾ ಇನ್ ಹೋಗ್ಲ್ಯಾರಿ?
ಬ್ಯಾಡ್ರಿ
ಏ ಶೇವಂತಿ ಅವರ,
ಯಾಕ್ರಿ
ಮತ್ ಇದ ಕನ್ನ ಇದ ಮತ್ತೆ ಉರುಪಿನ್ಯಾಗ ಮತ್ತ
ಏ ಶೇವಂತಿ ಅವರ, ಏ ಶೇವಂತಿ ಅವರ, ಕವನ ಕೇಳಿ ಹೋಗೋ ಖುಷಿಯಾಗ ನಮ್ಮನ್ನ ಇಟ್ಟು ಸ್ವಲ್ಪ ಬಿಸಿಯಾರ ಮಾಡಿ ಏನ ಯಾಕ ತಿಂಡಿನ ಕಡಿಮೆನ ಇದ್ದಾಗ ಐತಿ ಇವತ್ತು.
ಬಿಸಿ ಹಂಗಂದ್ರ ಏನ್ರಿ ಅದು?
ಅವರಿ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ, ನಮ್ಮ ಟ್ರೆಂಡಿಂಗ್ ಸ್ಟಾರ್ ಜಮಖಂಡಿ ಹೀರೋ ಅದಾನಲ್ರಿ, ಅವ್ರ ಸಾಂಗ್ ಯಾವಾದ್ರ ಒಂದು ಬಿಡ್ರಿ ಮತ್ತೆ.
ನಾ ಬಿಡಾಕ ಬಂದೇನಿ, ನೀ ಅದನ್ನ ಹಿಡ್ಕೋಬೇಕು.
ಹಾ.
ಮತ್ತೆ ತಡಿದ ಹುರುಪ್ನ್ಯಾಗ ಎಬಸ್ ಎಬಸ್.
ಯಾರ್?
ಬಾಗಲಕೋಟೆ ಬಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಕಾಶ್ಮೀರ.